ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನ್ಎಜುಕೇಟೆಡ್ ಫಾರ್ಮರ್. ಅನ್ಎಜುಕೇಟೆಡ್ ಫಾರ್ಮರ್ YouTube ಚಾನಲ್ಗೆ ಮೊದಲನೇದಾಗಿ ಎಲ್ಲ ರೈತರಿಗೂ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ PAAPEGOWDA. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ಮತ್ತೆ ಅದೇ ಸೇಲ್ ವಿಡಿಯೋ. ಕರುಗಳನ್ನ ತಗೊಂಡ್ ಬಂದಿದ್ದೀನಿ ಸೇಲ್ಗೆ. ಮೊದಲನೇದಾಗಿ ಇನ್ನೊಂದು ವಿಷಯ ನಿಮ್ಗೆ ಹೇಳ್ತೀನಿ, ನನ್ನ ಚಾನಲ್ 7,000 ಜನ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದೆ. ಈ ಕುಟುಂಬ ಇದೇ ರೀತಿ ಬೆಳೀಲಿ, ಇನ್ನೂ ದೊಡ್ಡದಾಗ್ಲಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಮತ್ತೆ ಯಾರ್ಯಾರು ಹೊಸದಾಗಿ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಆಲ್ the best. ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ. ಯಾರ್ಯಾರು ಕನಸು ಬೇಗ ನನ್ಸಾಗ್ಲಿ, ಬೇರೆ ಯಾರ್ಯಾರು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅವ್ರ ಕನಸು ಬೇಗ ಆದಷ್ಟು ಬೇಗ ನನ್ಸಾಗ್ಲಿ. ಮತ್ತೆ ನಡ್ಸ್ಕೊಂಡು ಯಾರ್ಯಾರು ಈಗ ಆಲ್ರೆಡಿ ಡೈರಿ ಫಾರ್ಮ್ ನಡೆಸ್ತಾ ಇದ್ದೀರಾ ಅವ್ರಿಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ನಡ್ಕೊಂಡು ಹೋಗ್ಲಿ. ಮತ್ತೆ ಈಗ ಬೇಸಿಗೆ ಬೇರೆ ಬರ್ತಿದೆ, ಮೇವಿಂದು ತುಂಬಾ ತೊಂದರೆ ಇರುತ್ತೆ. ಆದಷ್ಟು ಎಲ್ಲ ಹಸುಗಳಿಗೂ ತುಂಬಾ ಆದಷ್ಟು ಮೇವು ಸಿಗ್ಲಿ ಅಂತ ಕೇಳ್ಕೊತೀನಿ. ಒಟ್ಟು ಐದು ಕರುಗಳು ಸೇಲ್ಗಿದೆ ಈ ವಿಡಿಯೋದಲ್ಲಿ. 2 HF ಕರು ಮತ್ತೆ 3 ಜೆರ್ಸಿ ಕರುಗಳು ಸೇಲ್ಗಿದೆ. 2 HF ಮತ್ತೆ 3 ಜೆರ್ಸಿ ಕರುಗಳು ಸೇಲ್ಗಿದೆ. ಈಗ ಹೇಳ್ತೀನಿ ಯಾವ್ಯಾವ ಇದು ಕರುಗಳು ಸೇಲ್ಗಿದೆ ಅಂತ. ವಿಡಿಯೋ ಪ್ಲೇ ಮಾಡ್ತೀನಿ, ನಾನು ನಿಮ್ಗೆ ತೋರಿಸ್ತೀನಿ ಕರುಗಳು ಯಾವ್ದಾವ್ದಿದೆ ಅಂತ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕರುಗಳನ್ನ ಅವರು. ತೋರಿಸ್ತೀನಿ ಈಗ ಕರುಗಳು ಯಾವ ರೀತಿ ಇದೆ, ಏನು ಹೇಗಿದೆ ಅಂತ ಹೇಳ್ತೀನಿ. ಈಗ ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ ಕರುಗಳನ್ನ. ಅವ್ರದ್ದು ಫೋನ್ ನಂಬರ್ ಮತ್ತೆ ಅವ್ರದ್ದು ಡೀಟೇಲ್ಸ್ ನಾನು ಕೊಡ್ತೀನಿ ನಾನು ನಿಮ್ಗೆ. ಯಾರಿಗಾರು ಇಷ್ಟ ಇದ್ರೆ ತಗೊಳ್ಳಿ. ಮತ್ತೆ ಕರುಗಳು ಆಲ್ಮೋಸ್ಟ್ ಅಲ್ಲಿ ಯಾರ್ಯಾರು ಈಗ ಹೊಸ ಸ್ಟಾರ್ಟ್ ಮಾಡ್ತಿರ್ತೀರಾ ಅವರು ಕರುಗಳಿಂದನೇ ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಅದು ಯಾವ ರೀತಿ ಮೊದಲನೇದಾಗಿ ನಿಮ್ಗೆ ಗೊತ್ತಿರುತ್ತೆ, ಇನ್ನು ದೊಡ್ಡದು ತಂದಾಗ ನಿಮ್ಗೆ ಗೊತ್ತಾಗಲ್ಲ ಅಷ್ಟಾಗಿ. ಯಾರ್ಯಾರು ಹೊಸ ಸ್ಟಾರ್ಟ್ ಮಾಡ್ತೀನಿ ಅಂತೀರಾ ಅವ್ರು ಕರುಗಳು ತಗೊಂಡೆ ಕರುಗಳಿಂದನೇ ಸ್ಟಾರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಪ್ಲೇ ಮಾಡ್ತೀನಿ ವಿಡಿಯೋನ ನೋಡಿ ಯಾವ ರೀತಿ ಇದೆ ಕರುಗಳು ಅಂತ ನೋಡಿ. ಈಗ ಪ್ಲೇ ಮಾಡ್ತೀನಿ ನೋಡಿ ವಿಡಿಯೋನ. ವಿಡಿಯೋ ನೋಡ್ಕೊಂಡು ಬಂದ್ರಿ ಅಂತ ಅನ್ಕೊಳ್ತೀನಿ, ಕರುಗಳೆಲ್ಲ ನೋಡಿದೀರಾ ಅಂತ ಅನ್ಕೊಳ್ತೀನಿ. 3 ಜೆರ್ಸಿ ಕರು, 2 HF ಕರುಗಳು. ಆಲ್ಮೋಸ್ಟ್ ಆಲ್ ಎಲ್ಲಾರು ಪ್ರೈಸ್ ಹೇಳಿರೋದು ಬಂದ್ಬಿಟ್ಟು ಒಂದಕ್ಕೆ 30,000ದಂಗೆ ಹೇಳಿದ್ದಾರೆ. ಈಗ ಐದು ತಗೊಳ್ತೀನಿ ಅಂತಂತಂದ್ರೆ ನಿಮ್ಗೆ 1.5 ಲಕ್ಷ ಆಗುತ್ತೆ. ಅವ್ರದ್ದು ನಂಬರು ಹೇಗೆ, ಅವ್ರ ನಂಬರ್ ಕೊಡ್ತೀನಿ ನಾನು ನಿಮ್ಗೆ, ನೋಟ್ ಮಾಡ್ಕೊಳ್ಳಿ. 9108476522, 08476572. ಅವ್ರದ್ದು 1.5 ಲಕ್ಷ ಹೇಳಿದ್ದಾರೆ. ಹೆಚ್ಚು ಕಮ್ಮಿ ಆಗ್ಬೋದು. ವ್ಯಾಪಾರ ಅಂತ ಕುಂತ್ಮೇಲೆ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ ರೇಟಲ್ಲಿ. ಇವು ಪ್ರತಿಯೊಂದಕ್ಕೂ 30,000, 30,000, ಒಂದೊಂದಕ್ಕೆ 30,000, 30,000 ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನೀವು ಯಾವುದೇ ಡಿಸ್ಟಿಕ್ ಇರಲಿ, ಯಾರಿಗಾರು ಸಿಕ್ಸ್ ಸೆವೆನ್ ಬೇಕು ಅಂತಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿ, ಮತ್ತೆ ಅವ್ರದ್ದು ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನಾನು ನಿಮ್ಮ ಡಿಸ್ಟಿಕ್ ಅವ್ರದ ನಂಬರ್ ಕೊಡ್ತೀನಿ ನಾನು ಡಿಸ್ಟ್ರಿಬ್ಯೂಟರ್. ಯಾರಿಗಾರ ಇಂಟ್ರೆಸ್ಟ್ ಇದ್ರೆ, ಸಿಕ್ಸ್ ಸೆವೆನ್ ಹಾಕ್ಸ್ಬೇಕು, ಒಳ್ಳೆ ಹೆಣ್ಗರು ತೆಗಿಬೇಕು ಅಂತ ನಿಮ್ಗೆ ಏನಾರು ಇಂಟ್ರೆಸ್ಟ್ ಇದ್ರೆ ನನಗೆ ಮೆಸೇಜ್ ಮಾಡಿ. ಇಲ್ಲಾಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಐಡಿನೂ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ನೋಡಿ. ಯಾರಿಗಾರು ಬೇಕು ಅಂತಂತಂದ್ರೆ ನಾನು ಮೆಸೇಜ್ ಮಾಡಿ. ನಿಮ್ಮ ಡಿಸ್ಟಿಕ್ ಯಾವ ಡಿಸ್ಟಿಕ್ ಇರುತ್ತೆ ಅವ್ರದ್ದು ನಂಬರ್ ಕೊಡ್ತೀನಿ ನಾನು ನಿಮಗೆ. ಇಂಟ್ರೆಸ್ಟ್ ಇದ್ದವರು ಹಾಕ್ಸ್ಕೊಳ್ಳಿ ಸಿಕ್ಸ್ ಸೆವೆನ್ಗಳನ್ನ. ಮತ್ತೆ ಯಾರು ಬೈಯರ್ಸ್ ಇದ್ರೆ ಬೇಕಾದ್ರೆ ತಗೋಬೋದಾಗಿರುತ್ತೆ. ಈ ವಿಡಿಯೋ ಇಷ್ಟೇ. ಈ ಸೇಲ್ಸ್ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಯಾರ್ದಾರು ಸೇಲ್ಸ್ ಇದ್ರೆ ನನ್ನ ನಂಬರ್ ಹಾಕಿರ್ತೀನಿ, ನನ್ನ ನಂಬರ್ ಕಳಿಸ್ಕೊಡಿ, ನಾನು ವಿಡಿಯೋ ಅಪ್ಲೋಡ್ ಮಾಡ್ಕೊಡ್ತೀನಿ ನಿಮಗೆ. ಇದರಿಂದ ಪ್ರತಿಯೊಬ್ಬ ರೈತರಿಗೂ ಹೆಲ್ಪ್ ಆಗುತ್ತೆ. ಏನಪ್ಪಾ ಅಂದ್ರೆ ಒಬ್ಬರಿಂದ ಒಬ್ರಿಗೆ ಈಗ ಆಲ್ಮೋಸ್ಟ್ ಆಲ್ ವಾಟ್ಸ್ಆಪ್ ಗ್ರೂಪಲ್ಲಿ ಎಲ್ಲರೂ ಹಾಕ್ತಾ ಇರ್ತೀರಾ. ಬೇರೆ ಜನಕ್ಕೂ ಈಗ ಯೂಟ್ಯೂಬ್ ಅಲ್ಲಿ ನೋಡಿದಾಗ ಸುಮಾರು ಜನಕ್ಕೆ ಗೊತ್ತಾಗುತ್ತೆ ಈ ರೀತಿ ಇದೆ ಅಂತ. ನಿಮ್ ಕಾಂಟ್ಯಾಕ್ಟ್ ಈಗ ಯಾರಿಗಾರು ಬೇಕು, ಈ ಕರುಗಳು ಬೇಕು ಅಂತಂತಿದ್ರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಅವರು ನಿಮ್ಗೆ ಪ್ರೈಸ್ ಡೀಟೇಲ್ಸ್ ಅನ್ನು ಲೊಕೇಶನ್ ಕೊಡ್ತಾರೆ. ಅವ್ರ ಲೊಕೇಶನ್ ನಾನು ಮೆಸೇಜ್ ಮಾಡಿದೆ ಅವ್ರಿಗೆ, ಅವರು ರಿಪ್ಲೈ ಮಾಡಲಿಲ್ಲ ಲೊಕೇಶನ್ ಯಾವ್ದು ಅಂತ ಹೇಳ್ಬಿಟ್ಟು. ಪ್ರೈಸ್ ಹಾಕಿದ್ದೇನೆ, ಪ್ರೈಸ್ ಹೇಳಿದ್ದೀನಿ, 1.5 ಲಕ್ಷ ಆಗುತ್ತೆ ಐದು ಕರುಗಳಿಗೆ. ಮತ್ತೆ ಅವ್ರ ನಂಬರು ಕೂಡ ಹೇಳಿದ್ದೀನಿ ನಾನು ನಿಮ್ಗೆ, ಅವರು ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಷಯ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ವಿಷಯ ಮರಿಬೇಡಿ. ಮನೆ ತುಂಬಾ ಜನ ಇರ್ಲಿ, ಅರ್ಧದಷ್ಟು ದನ ಇರ್ಲಿ ಅನ್ನೋ ಮಾತನ್ನ ಯಾವತ್ತೂ ಮರಿಬೇಡಿ. ಆದಷ್ಟು ರೈತರುಗಳಿಗೆ ಬೆಲೆ ಕೊಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಜೈ ರೈತ.